ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ಈ ಅಮೋಘ ಚರಿತ್ರೆ ಎಂಬಂಥ ಯೇಸು ಕ್ರಿಸ್ತನ ಜೀವನ ಚರಿತ್ರೆ ಕಲಿಯುವಂಥ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ನಾವು ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ನಿಮ್ಮ ಒಂದು ನೆಚ್ಚಿನ ಕಾರ್ಯಕ್ರಮ ಇದಾಗಿರ್ತದೆ ಎಂಬುದಾಗಿ ನಿಮ್ಮ ಅನಿಸಿಕೆಗಳ ಮೂಲಕ ನಮಗೆ ತಿಳಿಯಲಿಕ್ಕೆ ಸಾಧ್ಯವಾಗ್ತಾ ಇದೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನನ್ನು ಅನೇಕರು ಅಂಗೀಕರಿಸುವುದಕ್ಕೂ ಯೇಸುವಿನ ಮಕ್ಕಳಾಗಿ ಜೀವಿಸುವುದಕ್ಕೂ ಈ ಕಾರ್ಯಕ್ರಮ ಸಾಧ್ಯವಾಯಿತು ಎಂಬುದಾಗಿ ಹೇಳುವುದರಲ್ಲಿ ನಮಗೆ ಸಂತೋಷವಾಗ್ತದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೂಡ ಅನೇಕ ವಿಷಯಗಳನ್ನು ಯೇಸು ಕ್ರಿಸ್ತನ ಜೀವನ ಚರಿತ್ರೆಯನ್ನು ನಾವು ಕಲೀಲಿಕ್ಕಿದ್ದೇವೆ. ನಮ್ಮದಲ್ಲಿ ಸತ್ಯವೇದ ಶಾಲೆಯ ಪ್ರಾಧ್ಯಾಪಕರು ಹಾಗೂ I P C ಸಭೆ ಹಿರಿಯ ಸಭಾಪಾಲಕರು ಆಗಿರುವಂಥ ದೇವಸೇವಕರಾದಂಥ ಪಾಸ್ಟರ್ ಸಜಿ ವರ್ಗೀಸ್ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮ ವೀಕ್ಷಕರ ಪರವಾಗಿ ಅವರನ್ನು ಸ್ವಾಗತಿಸೋಣ. Pastor, praise the Lord.
Praise Lord.
Pastor, ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನರಿಗೆ ಒಂದು ಒಳ್ಳೆಯ ಮಾಹಿತಿ, ಒಳ್ಳೆಯ ಕಲಿಯುವಿಕೆ ಸಿಗ್ತಾ ಇದೆ. ಅನೇಕರು ಇದರಿಂದ ಆಶೀರ್ವದಿಸಲ್ಪಡ್ತಾ ಇದ್ದಾರೆ. ಯೇಸು ಕ್ರಿಸ್ತನ ಜೀವನ ಚರಿತ್ರೆ ನಾವು ಹಂತ ಹಂತವಾಗಿ ಕ್ರಮಬದ್ಧವಾಗಿ ಕಲಿತಾ ಇದ್ದೇವೆ. ಕಳೆದ ಸಂಚಿಕೆಯಲ್ಲಿ ಯೇಸು ಕ್ರಿಸ್ತನ ದೀಕ್ಷಾಸ್ನಾನದ, ಯೋರ್ದಾನ್ ತೀರದಲ್ಲಿ ತೆಗೆದುಕೊಂಡ ದೀಕ್ಷಾಸ್ನಾನದ ಬಗ್ಗೆ ಮತ್ತು ಆತನ ಪವಿತ್ರಾತ್ಮನ ತುಂಬಲ್ಪಟ್ಟದ್ದು ಮತ್ತು ದೇವರಿಂದ ದೃಢೀಕರಿಸಲ್ಪಟ್ಟಂಥ ವಿಷಯಗಳನ್ನು ನಾವು ಬಹಳ ವಿಸ್ತಾರವಾಗಿ ಕಲಿತುಕೊಂಡೆವು. ಅದಾದ ನಂತರ ಆತನ ಜೀವಿತದಲ್ಲಿ ಶೋಧನೆ, ಸೈತಾನ ಶೋಧನೆಗೆ, ಅದರ ಬಗ್ಗೆ ನೀವು ವಿವರಿಸಲಿಕ್ಕೆ ಸಾಧ್ಯ ಪಾಸ್ಟರ್?
ಹೌದು, ಇವತ್ತು ನಾವು ಯೇಸು ಕ್ರಿಸ್ತನ ಸೇವೆಗಾಗಿ ತಾನು ಸಿದ್ಧಗೊಳ್ಳುತ್ತಿರುವಾಗ ಆತನು ದೀಕ್ಷಾಸ್ನಾನ ಮಾಡಿಸಿಕೊಂಡು ಕೂಡಲೇ ಪವಿತ್ರಾತ್ಮನು ಯೇಸುವನ್ನು ಅಡವಿಗೆ ಒಯ್ದನು ಎಂಬುದಾಗಿ ನಾವು ನಾಲ್ಕನೇ ಅಧ್ಯಾಯದಲ್ಲಿ ಕಲಿತೇವೆ. ಯೇಸು ಕ್ರಿಸ್ತನ ಈ ಶೋಧನೆ ಮಾರ್ಕನ ಸುವಾರ್ತೆ ಒಂದನೇ ಅಧ್ಯಾಯ ಹನ್ನೆರಡನೇ ವಚನದಿಂದ ಮತ್ತು ಲೂಕನ ಸುವಾರ್ತೆ ನಾಲ್ಕನೇ ಅಧ್ಯಾಯ ಒಂದನೇ ವಚನದಿಂದ ಹಾಗೂ ಈ ಮತ್ತಾಯ ನಾಲ್ಕು, ಈ ಮೂರು ಭಾಗಗಳಲ್ಲಿ ಮೂರು ಸುವಾರ್ತಿಕರು ಅದನ್ನು ಬರೆದಿದ್ದಾರೆ. ಯೋಹಾನ ಅದನ್ನು ಬರೆದಿಲ್ಲ. ಸಿನೋಪ್ಟಿಕ್ gospel ಅಂದರೆ ಸಮಕಾಲೀನ ಸುವಾರ್ತಿಕರು ಮೂರು ಮಂದಿನೂ ಆ ವಿಚಾರವನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಯೇಸು ಕ್ರಿಸ್ತನು ಮತ್ತಾಯನ ಸುವಾರ್ತೆಯ ಪ್ರಕಾರ ರಾಜನು, ಯೆಹೂದ್ಯರ ಅರಸನು. ಈಗ ಅರಸನಾಗಿ ಈ ಲೋಕಕ್ಕೆ ಬಂದಂತಹ ಯೇಸು ಕ್ರಿಸ್ತನು ಎಂಥ ರೀತಿಯ ಅರಸನು ಎಂಬುದನ್ನು ಯೋರ್ದಾನ್ನಲ್ಲಿ ಸಾಬೀತಾಯಿತು. ಆತನು ತಂದೆಯಾದ ದೇವರಿಗೆ ವಿಧೇಯತೆ ಉಳ್ಳವನಾಗಿ ತಂದೆಯ ಚಿತ್ತವನ್ನು ನೆರವೇರಿಸುವ ಒಬ್ಬ ಅರಸನು ಎಂಬುದನ್ನು ಸಾಬೀತುಪಡಿಸಲಾಯಿತು. ಈಗ ಆತನು ಶೋಧನೆಯನ್ನು ಜಯಿಸಿದ ಒಬ್ಬ ಅರಸನಾಗಿ ಚಿತ್ರೀಕರಿಸ್ತಾ ಇದ್ದಾನೆ. ಇಲ್ಲಿ ಶೋಧನೆ ಎಂಬ ಪದ ನಮಗೆ ಕನ್ನಡದಲ್ಲಿ ಅಷ್ಟೊಂದು ಅರ್ಥ ಆಗುವುದಿಲ್ಲ. ಇಂಗ್ಲೀಷ್ನಲ್ಲಿ ನಾಲ್ಕನೇ ಅಧ್ಯಾಯದಲ್ಲಿ then Jesus was led up by the Spirit into the wilderness to be tempted by the devil ಎಂಬುದಾಗಿ. ಅಂದರೆ ಶೋಧನೆಗೆ ಇಂಗ್ಲೀಷ್ನಲ್ಲಿ ಟೆಂಪ್ಟೇಷನ್, ಟೆಂಪ್ಟೆಡ್, ಶೋಧಿಸಲ್ಪಟ್ಟನು. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಶೋಧನೆ ಇದೆ, ಟೆಂಪ್ಟೇಷನ್ ಬರ್ತದೆ. ಯಾರೋ ಒಬ್ಬರು ಹೇಳಿದರು, ಒಬ್ಬ ಮನುಷ್ಯ ಸತ್ತು ಒಂದು ಎರಡು ಗಂಟೆ ತನಕ ಅವನಿಗೆ ಟೆಂಪ್ಟೇಷನ್ ಬರ್ತದಂತೆ ಸತ್ತ ಮೇಲೆ.
ಸತ್ಮೇಲೆ
ಅಂದರೆ ಏನು, ಅವನ ಸರಿಯಾಗಿ ಅವನ ಶರೀರ ಆರುವ ತನಕ ಅವನಿಗೆ ಟೆಂಪ್ಟೇಷನ್ ಇರ್ತದಂತೆ. ಅಂದರೆ ಜೋಕಾಗಿ ಹೇಳಿದ್ದು.
ಓಕೆ,
ಅಂದರೆ ಆ ಟೆಂಪ್ಟೇಷನ್ ಪ್ರತಿಯೊಬ್ಬ ಮನುಷ್ಯನಿಗೂ ಇದೆ, ಟೆಂಪ್ಟೇಷನ್ ಇಲ್ಲದ ವ್ಯಕ್ತಿಗಳಿಲ್ಲ.
ಅಂದರೆ ಪ್ರಾರ್ಥನೆ ಮಾಡಿ ನನಗೆ ಟೆನ್ಷನ್ ಟೆಂಪ್ಟೇಷನ್ ಬೇಡ ಅಂತ ಹೇಳಿದ್ರು ಟೆಂಪ್ಟೇಷನ್ ಇದ್ದೇ ಇರ್ತದೆ
ಅದು ನ್ಯಾಚುರಲ್. ನಮ್ಮ ಬೋಡಿಯಲ್ಲಿ ದೇವರ ಆ ರೀತಿ ನಮ್ಮನ್ನು ಟೆಂಪ್ಟ್ ಆಗುವ ಒಂದು ಬೋಡಿ ನಮಗೆ ದೇವರು ಕೊಟ್ಟಿದ್ದಾನೆ, ದೇವರ ಸೃಷ್ಟಿ ಅದು. ನಾವು ತಪ್ಪಾಗಿ ಅನೇಕ ಸಾರಿ ಇದನ್ನು ಸರಿಯಾಗಿ ಅರ್ಥ ಆಗದ್ರೆ ನಮಗೆ ತಪ್ಪಿ ಹೋಗ್ತೇವೆ. ಅಂದರೆ ಟೆಂಪ್ಟೇಷನ್ ಬೇರೆ, ಪಾಪ ಬೇರೆ, ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಟೆಂಪ್ಟೇಷನ್ ಆಗುವುದು ಪಾಪ ಅಲ್ಲ,
ಅಲ್ಲ.
ಪಾಪವು ಟೆಂಪ್ಟೇಷನ್ ಎರಡು ಎರಡು. ಅದು ಹೇಗೆ ಅಂತಂದರೆ, ಈಗ ಟೆಂಪ್ಟೇಷನ್ ನನಗೆ ಬರ್ತಾ ಇರ್ತದೆ. ಯೋಹಾನ ಸುವಾರ್ತೆಯಲ್ಲಿ ಕಣ್ಣಿನ ಆಸೆ, ಶರೀರದ ಆಸೆ, ಬದುಕು ಬಾಳಿನ ಡಂಬ ಅಂತೇಳಿ ಮೂರು ರೀತಿಯ ಟೆಂಪ್ಟೇಷನ್. ಅದರಲ್ಲಿ ಅದರಲ್ಲಿ ಬಾಕಿ ಎಲ್ಲ ಇದೆ, ಈ ಮೂರರಲ್ಲಿ ಎಲ್ಲ ಇದೆ. ಕಣ್ಣಿನ ಆಸೆ, ಶರೀರದ ಆಸೆ, ಬದುಕು ಬಾಳಿನ ಡಂಬ, ಈ ಮೂರರಲ್ಲಿ ಎಲ್ಲ ಬರ್ತದೆ. ಇದು ಪ್ರತಿಯೊಬ್ಬ ಮನುಷ್ಯನಿಗೂ ನಿರಂತರ ಟೆಂಪ್ಟೇಷನ್ ಬರ್ತಾ ಇರ್ತದೆ. ನಾವು ಪ್ರತಿ ಸಾರಿ ಟೆಂಪ್ಟೇಷನ್ ಬರುವಾಗ ನಾವು ಅದನ್ನು ಜಯಿಸಬೇಕು. ಆ ಟೆಂಪ್ಟೇಷನನ್ನು ನಾವು ಗೆಲ್ಲಬೇಕು. ಗೆಲ್ಲುವಾಗ ನಾವು ಪರಿಶುದ್ಧರಾಗ್ತೇವೆ. ಪರಿಶುದ್ಧರಾಗುವುದಕ್ಕಾಗಿ ದೇವರು ಇಟ್ಟಿರುವ ಒಂದು ವ್ಯವಸ್ಥೆಯಾಗಿದೆ ಟೆಂಪ್ಟೇಷನ್. ಈಗ ಉದಾಹರಣೆಗೆ ಏದೇನ್ ತೋಟಕ್ಕೆ ಹೋಗೋಣ. ಏದೇನ್ ತೋಟದಲ್ಲಿ ದೇವರು ಆದಾಮ್ ಹವರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಸುಂದರವಾದ ತೋಟ, ಅದರಲ್ಲಿ ಹಣ್ಣು ಹಂಪಲುಗಳ ವೃಕ್ಷಗಳು ಎಲ್ಲ ಸೃಷ್ಟಿಸಿದ ಮೇಲೆ ಹೇಳುವಂಥ ಒಂದು ಮಾತಿದೆ, ತೋಟದ ಮಧ್ಯದಲ್ಲಿ ಒಳ್ಳೆಯದರ ಕೆಟ್ಟದರ ಅರ್ಹನ್ನು ಉಂಟು ಮಾಡುವ ವೃಕ್ಷದ ಫಲವನ್ನು ನೀವು ತಿನ್ನಬೇಡ್ರಿ, ತಿಂದ ದಿವಸ ನೀವು ಸಾಯ್ತೀರಿ. ಬಾಕಿ ಎಲ್ಲ ವೃಕ್ಷದ ಹಣ್ಣನ್ನು ನಿಮಗೆ ತಿನ್ಬೋದು. ಇದು ಅವರಿಗೊಂದು ಟೆಂಪ್ಟೇಷನ್ ಆಗಿತ್ತು, ಶೋಧನೆ ಆಗಿತ್ತು. ಪ್ರತಿ ದಿವಸ ಮರವನ್ನು ನೋಡುವಾಗ ತಿಂದರೆ ಏನು, ತಿಂದರೆ ಏನು ಅಂತ ಪ್ರಶ್ನೆ, ಟೆಂಪ್ಟೇಷನ್, ಏನಾಗ್ತದೆ ಎಂಬುದು.
ಪ್ರಶ್ನೆ.
ದೇವರು ಹೇಳಿದ ತಿನ್ಬೇಡ್ರಿ, ತಿಂದರೆ ನೀವು ಸಾಯ್ತೀರಿ ಅಂತೇಳಿ. ಯಾಕೆ ದೇವರ ಆ ಟೆಂಪ್ಟೇಷನ್ ಇಟ್ಟನು? ಸುಮ್ಮನೆ ಎಲ್ಲ ಇಟ್ಟದು, ಅವರ ಒಳ್ಳೆಯದಕ್ಕಾಗಿ ದೇವರು ಇಟ್ಟದ್ದು. ಯಾಕಂದರೆ ಆದಾಮ್ ಅವರನ್ನ ದೇವರು ಸೃಷ್ಟಿ ಮಾಡಿದಾಗ ಅವರು ನಿಷ್ಕಳಂಕರಾಗಿದ್ದರು. ನಿಷ್ಕಳಂಕನಾದ ಪಾಪವಿಲ್ಲದ ಆದಾಮ್ ಅವರು ಆ ನಿಷ್ಕಳಂಕರು ಎಂಬ ಪದವಿಯಿಂದ ಪವಿತ್ರತೆಯ ಪದವಿಗೆ ಅವರು ಬರಬೇಕು.
ಹೇಗೆ ಪವಿತ್ರರಾಗುವುದು? ಪ್ರತಿ ಟೆಂಪ್ಟೇಷನನ್ನು ಜಯಿಸುತ್ತಾ ಜಯಿಸುತ್ತಾ ಅವರು ಪವಿತ್ರರಾಗಬೇಕು. ಅಲ್ಲದೆ ಇದು ಸುಮ್ಮನೆ ಪವಿತ್ರತೆ ಸಿಗುವಂಥದ್ದಲ್ಲ. ಪವಿತ್ರತೆ ಹಾದಿ ಟೆಂಪ್ಟೇಷನ್ ಜಯಿಸುವಾಗ ನಾವು ಕಿಡುವಂಥದ್ದು. ಈಗ ನಾವು ಒಂದನೇ ಕ್ಲಾಸ್ನಲ್ಲಿ ಪರೀಕ್ಷೆ ಬರೆದು ಜಯಿಸಿದಾಗ ನನಗೆ ಎರಡನೇ ಕ್ಲಾಸಿಗೆ ಬರಲಿಕ್ಕೆ ಸಾಧ್ಯ. ನನಗೆ ಪರೀಕ್ಷೆನೇ ಇಲ್ಲದಂತಂದರೆ ನಾನು ಒಂದನೇ ಕ್ಲಾಸಲ್ಲಿ ವರ್ಷಗಟ್ಟಲೆ ಇರಬೇಕಾಗ್ತದೆ. ಪರೀಕ್ಷೆ ಯಾತಕ್ಕಾಗಿ? ನಮ್ಮ ತೆ ಬರ್ತಿಗಾಗಿ, ಬಡ್ತಿಗಾಗಿ, ತೇರ್ಗಡೆಗಾಗಿ ಅಲ್ವಾ, ಪ್ರಮೋಷನಿಗಾಗಿ.
ಹೌದು,
ಆಗ ನನ್ನ ಜೀವನದಲ್ಲಿ ಪವಿತ್ರತೆ, ಅದಕ್ಕೆ ಪ್ರಕಟಣೆ ಪುಸ್ತಕ ಓದ್ತೇವೆ, ಪವಿತ್ರನು ಇನ್ನೂ ತನ್ನನ್ನು ಪವಿತ್ರ ಮಾಡಲಿ.
ಪವಿತ್ರ
ಹಾಗೆ ಪವಿತ್ರನು ಮತ್ತೆ ಇನ್ನೂ ಹೇಗೆ ಪವಿತ್ರ ಮಾಡುವುದು ಅಂದರೆ ಅದರ ಅರ್ಥ ಇನ್ನೂ ಪವಿತ್ರತೆ ಆಗಲಿಕ್ಕಿದೆ ಅಂತ. ನಾನು ಪವಿತ್ರನು ಎಂಬ ಒಂದು ಅವಸ್ಥೆಗೆ ಬಂದರೆ ಅಲ್ಲಿಗೆ ನಾನು ಸ್ಟಾಪ್ ಆಗಲ್ಲ, ಮತ್ತೆ ಇನ್ನೂ ಏನು ಮಾಡಲಿ ಪವಿತ್ರ, ಪ ಇನ್ನೂ ಪವಿತ್ರ ಆದರೂ ಇನ್ನೂ ಪವಿತ್ರ ಮಾಡಲಿ. ಅಂದರೆ ಅದು ಬೆಳೆಯುತ್ತಾ ಪವಿತ್ರತೆ ಜೀವಿತ ಬೆಳೆಯುತ್ತಾ ಹೋಗಬೇಕು. ಈಗ ಪವಿತ್ರತೆಗೆ ಬರುವುದು ಹೇಗೆ? ನಾವು ಶೋಧನೆಯನ್ನು ಜಯಿಸುವಾಗ, ಟೆಂಪ್ಟೇಷನನ್ನು ರಿಸ್ ರಿಜೆಕ್ಟ್ ಮಾಡುವಾಗ. ನಾನು ಟೆಂಪ್ಟೇಷನನ್ನು ರಿಸೀವ್ ಮಾಡುವಾಗ ನನ್ನಲ್ಲಿ ಪಾಪ ಬಸುರಾಗ್ತದೆ.
ಪಾಪ
ಅದಕ್ಕೆ ಯಾಕೋಬನು ಹೇಳ್ತಾ ಇದ್ದಾನೆ, ಆಸೆ ಬಸುರಾಗಿ ಪಾಪವನ್ನು ಎಳಿತದೆ.
ಪಾಪವನ್ನು ಹೇರುತ್ತೆ.
ಈಗ ಜೀನು ಒಳಕ್ ಜಿಯೋ ಏನು ಮನುಷ್ಯಶಾಸ್ತ್ರ ಪರವಾಗಿ ಹೇಗೆ ಒಬ್ಬ ಸ್ತ್ರೀ ಗರ್ಭ ಧರಿಸುವಂಥದ್ದು? ಅಂಡ ಮಾತ್ರ ಇದ್ದರೆ ಗರ್ಭಧಾರಣೆ ನಡೆಯಲ್ಲ. ಬೀಜ ಅಂಡದೊಟ್ಟಿಗೆ ಸೇರುವಾಗ ಗರ್ಭಧಾರಣೆ ನಡೀತದೆ. ಅದು ಒಂದು ಎಂಬ್ರೋಯಾಗಿ ಮಾರ್ಪಡ್ತದೆ. ಆಮೇಲೆ ಗರ್ಭಧಾರಣೆ ಸ್ಟಾರ್ಟ್ ಆಗ್ತದೆ. ಒಂಬತ್ತು ತಿಂಗಳಲ್ಲಿ ಗರ್ಭ ಇರುತ್ತದೆ, ಹೌದಲ್ವಾ? ಇದು ವ್ಯವಸ್ಥೆ.
ಹೌದು,
ಈಗ ಟೆಂಪ್ಟೇಷನ್ ಬರ್ತಾ ಇರ್ತದೆ, ಅದು ಒಂದು ಬೀಜ ಬಂದಂಗೆ. ಈಗ ನಾನು ಅದಕ್ಕೆ ಅಂಡವನ್ನು ಕೊಟ್ಟರೆ ಮಾತ್ರವೇ ಗರ್ಭಧಾರಣೆ ನಡೆಯುವುದು. ಈಗ ಟೆಂಪ್ಟೇಷನ್ ನನಗೆ ಬರ್ತಾ ಇರುವಾಗ ನಾನು ಅದಕ್ಕೆ ಒಪ್ಪದೇ ಇದ್ದರೆ ಅದು ಪಾಪ ಆಗುವುದಿಲ್ಲ, ಆಸೆ ಬಸರಾಗುವುದಿಲ್ಲ. ಹೇಳಿದ ಅರ್ಥ ಆಯ್ತಲ್ಲ?
ಅರ್ಥ
ಟೆಂಪ್ಟೇಷನ್ ನನ್ನಲ್ಲಿ ನಾನು ರಿಸೀವ್ ಮಾಡಿಕೊಂಡ್ರೆ ಮಾತ್ರ, ನಾನು ಬೀಜವನ್ನು ರಿಸೀವ್ ಮಾಡಿಕೊಂಡ್ರೆ ಮಾತ್ರ ನನ್ನ ಗರ್ಭದಲ್ಲಿ ಗರ್ಭಧಾರಣೆ ನಡೆಯುವುದು. ಅದೇ ರೀತಿ ನಾನು ಟೆಂಪ್ಟೇಷನನ್ನು ರಿಜೆಕ್ಟ್ ಮಾಡಿದರೆ ಅಲ್ಲಿ ಗರ್ಭಧಾರಣೆ ನಡೆಯುವುದಿಲ್ಲ. ನಾನು ಏನಾಗ್ತೇನೆ? ಪವಿತ್ರನಾಗ್ತೇನೆ. ಇದು ದೇವರ ವ್ಯವಸ್ಥೆ. ನಾವು ಪವಿತ್ರರಾಗುವುದಕ್ಕಾಗಿ, ನಮ್ಮ ಒಳ್ಳೆಯದಕ್ಕಾಗಿ ದೇವರು ಇಟ್ಟಿರುವಂಥದ್ದು ಯಾವುದು? ಪರಿಶೋಧನೆ ಅಥವಾ ಟೆಂಪ್ಟೇಷನ್ ಎಂಬುವಂಥದ್ದು.
ಪರಿಶೋಧನೆ
ಈಗ ಯೇಸು ಕ್ರಿಸ್ತನಿಗೆ ಟೆಂಪ್ಟೇಷನ್ ಬರ್ತದ ಅಂತ ಒಂದು ಪ್ರಶ್ನೆ.
ಇದ್ದೇ ಇದೆ.
ಯಾಕಂದರೆ ದೇವರಿಗೆ ಟೆಂಪ್ಟೇಷನ್ ಆಗ್ತದೆ, ಇದೊಂದು ದೊಡ್ಡ ಸಬ್ಜೆಕ್ಟ್. ಆದ್ರೂ ಬಹಳ ವ್ಯಕ್ತವಾಗಿ ನಾವು ಓದಿದ ವಾಕ್ಯದಲ್ಲಿ ಬೈಬಲ್ ಹೇಳ್ತಾ ಇದೆ, He led by the Spirit into the wilderness to be tempted by the devil.
ದೇವರ
ಸೈತಾನ್ನಿಂದ ಶೋಧಿಸಲ್ಪಡುವುದಕ್ಕಾಗಿ ಯೇಸು ಅಡವಿಗೆ ನಡೆಸಲ್ಪಟ್ಟನು. ಹಾಗಾದರೆ ಬೈಬಲ್ ಹೇಳ್ತಾ ಇದೆ, ಆತನು ಶೋಧನೆಗೆ ಒಳಗಾದನು ಎಂಬುದಾಗಿ.
ಒಳಗಾದ
ಅಂದರೆ ಶೋಧನೆಯನ್ನು ಜಯಿಸುವುದಕ್ಕಾಗಿ ಯೇಸು ಸ್ವಾಮಿ ಹೋಗ್ತಾ ಇದ್ದಾನೆ. ಇನ್ನು ಇದಕ್ಕೆ ಆಧಾರವಾಗಿ ನಾವು ಇಬ್ರಿಯರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ, ಇಬ್ರಿಯರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಅದರ ಹದಿನೈದನೇ ವಚನ. ಯಾಕಂದರೆ ನಮಗಿರುವ ಮಹಾಯಾಜಕನು ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲ, ಆತನು ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ.
ಗುರಿಯಾದ
ಪೌಲ ಏನು ಹೇಳ್ತಾ ಇದ್ದಾನೆ? ನಮ್ಮ ಹಾಗೆ ಸರ್ವ ವಿಷಯಗಳಲ್ಲಿ ಶೋಧನೆಗೆ ಗುರಿಯಾದನು.
ಗುರಿಯಾದ
ಹಿ ಟೆಂಪ್ಟೆಡ್. ನಮ್ಮ ಹಾಗೆ ಯೇಸು ಕ್ರಿಸ್ತನಿಗೂ ಶೋಧನೆ ಬಂತು, ಆದರೆ ಆತನು ಶೋಧನೆಯನ್ನು ಜಯಿಸಿದನು, ಪಾಪ ಮಾತ್ರ ಮಾಡಲಿಲ್ಲ. ಆದ್ದರಿಂದ ನಾವು ಕರುಣೆಯನ್ನು ಹೊಂದುವಂತೆಯೂ ಆತನ ದಯೆಯಿಂದ ಸಮಯೋಚಿತವಾದ ಸಹಾಯ ನಮಗೆ ದೊರಕುವಂತೆಯೂ ಧೈರ್ಯದಿಂದ ಆತನ ಕೃಪಾಸನದ ಬಳಿಗೆ ಹೋಗೋಣ ಎಂಬುದಾಗಿ. ಇನ್ನು ನಾವು ಇದೇ ಇಬ್ರಿಯ ಪತ್ರಿಕೆ ಎರಡನೇ ಅಧ್ಯಾಯಕ್ಕೆ ಬರುವಾಗ ಅಲ್ಲಿಯೂ ಪೌಲನು ಈ ಸಂಗತಿಯನ್ನು ಹೇಳುತ್ತಿದ್ದಾನೆ ಹದಿನೇಳನೇ ವಚನದಲ್ಲಿ. ಆದದರಿಂದ ಆತನು ಎಲ್ಲ ವಿಷಯಗಳಲ್ಲಿ ತನ್ನ ಸಹೋದರರಿಗೆ ಸರಿಸಮಾನನಾಗಿ ಬಂತು. ಹೀಗೆ ಆತನು ತನ್ನ ಜನರ ಪಾಪಗಳನ್ನು ನಿವಾರಣೆ ಮಾಡುವುದಕ್ಕಾಗಿ ದೇವರ ಕಾರ್ಯಗಳಲ್ಲಿ ಕರುಣೆಯು ನಂಬಿಕೆಯುಳ್ಳ ಮಹಾಯಾಜಕನಾದನು. ತಾನೇ ಶೋಧಿಸಲ್ಪಟ್ಟು ಬಾಧೆಯನ್ನು ಅನುಭವಿಸಿರುವುದರಿಂದ ಶೋಧಿಸಲ್ಪಡುವವರಿಗೆ ಸಹಾಯ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ.
ಶಕ್ತನಾಗಿದೆ
ಹದಿನೇಳನೇ ವಚನದಲ್ಲಿ. ಅದರ ಹದಿನೆಂಟನೇ ವಚನದಲ್ಲಿ, for since he himself was tempted in that which he has suffered, he is able to come to the aid of those who are tempted. ಅಂದರೆ ಶೋಧನೆಗೆ ಗುರಿಯಾಗುವವರನ್ನು ಸಹಾಯ ಮಾಡಲಿಕ್ಕೆ ಯೇಸುಸ್ವಾಮಿ ಶಕ್ತನಾದದ್ದು ಹೇಗೆ? ತಾನು ಶೋಧನೆಯನ್ನು ಜಯಿಸಿದರಿಂದ. ಈಗ ಯೇಸುಸ್ವಾಮಿ ಶೋಧನೆ ಜಯಿಸದಿದ್ದರೆ ಇನ್ನೊಬ್ಬರನ್ನ ಸಹಾಯ ಮಾಡಲಿಕ್ಕೆ ಆಗುವಂಥದ್ದಲ್ಲ. ಆದ್ದರಿಂದ ನಾವು ಈ ಭಾಗದಲ್ಲಿ ಸ್ಪಷ್ಟವಾಗಿ ಮೂರು ವಾಕ್ಯಗಳ ಆಧಾರದಲ್ಲಿ ಯೇಸುಕ್ರಿಸ್ತನು ಶೋಧನೆಗೆ ಒಳಗಾದನು ಎಂಬುದಾಗಿ ಸ್ಪಷ್ಟವಾಗಿ ನಾವು ಕಲಿ ತಿಳಿಯಬಹುದು.
ತಿಳ್ಕೊಳ್ಳಿ. ಅಷ್ಟೇ. ಇದು ನಡುವೆ ಒಂದು ಪ್ರಶ್ನೆ.
ಹ್ಮ್
ಈಗ ಒಂದು ವೇಳೆ ನಮ್ಮ ವೀಕ್ಷಕರಲ್ಲಿ ಯಾರಾದರೂ ಒಂದು ವೇಳೆ ಶೋಧನೆಯಲ್ಲಿ ಬಿದ್ದರು, ಅವ್ರ ಪಾಪ ಪಾಪದಲ್ಲಿ ಅಂದರೆ ಪಾಪಕ್ಕೆ ಗರ್ಭಧಾರಣೆ ಆಯಿತು, ಅವರೀಗ ಮಾನಸಾಂತರ ಪಟ್ಟರೆ ಅವರಿಗೆ ಅದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಉಂಟಾ ಇಲ್ವಾ ಫಸ್ಟ್?
ಖಂಡಿತ. ಯಾಕಂದರೆ ಮನುಷ್ಯನು ಶೋಧನೆಯನ್ನು ಜಯಿಸಬೇಕು ಅಂತ ದೇವರು ಬಯಸ್ತಾನೆ. ಆದರೆ ಕೆಲವೊಮ್ಮೆ ನಮಗೆ ಶೋಧನೆ ನಮ್ಮನ್ನು ಸೋಲಿಸ್ತದೆ, ನಾವು ಶೋಧನೆಗೆ ಬೀಳುವಂತೆ ಮಾಡುತ್ತದೆ. ಅದಕ್ಕೆ ಅಪೊಸ್ತಲನಾದ ಯೋಹಾನು ಕೊಡುವಂಥ ಉತ್ತರ ಒಂದು ಯೋಹಾನ ಒಂದನೇ ಅಧ್ಯಾಯ ಅದರ ಒಂಬತ್ತನೇ ವಚನದಲ್ಲಿ, ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತನು ನಂಬಿಗಸ್ತನು ನೀತಿವಂತನೂ ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧ ಮಾಡುವನು. ನಾವು ಪಾಪ ಮಾಡಲಿಲ್ಲವೆಂದು ಹೇಳಿದರೆ ಆತನನ್ನು ಸುಳ್ಳುಗಾರನಾಗಿ ಮಾಡುತ್ತೇವೆ ಮತ್ತು ಆತನ ವಾಕ್ಯವು ನಮ್ಮಲ್ಲಿ ಇಲ್ಲ.
ಇಲ್ಲ.
ನಾವು ಪಾಪ ಮಾಡಲಿಲ್ಲ ಎಂಬುದಾಗಿ ಯಾರಿಗೂ ಹೇಳೋಕ್ಕಾಗಲ್ಲ. ಯಾಕಂದರೆ ಪಾಪ ಮಾಡದವನು ಲೋಕದಲ್ಲಿ ಯೇಸುವಿನ ಹೊರತು ಬೇರೆ ಯಾರೂ ಇಲ್ಲ.
ಅಂದರೆ ನಾವು ಒಂದು ವೇಳೆ ದೊಡ್ಡ ಪಾಪ ಮಾಡದಿದ್ರೂ ನಮ್ಮ ಚಿಂತೆಯಲ್ಲಿ, ಯೋಚನೆಯಲ್ಲಿ ನಾವು ಪ್ರತಿ ದಿವಸ ತಪ್ಪಿ ಹೋಗುವರಾಗಿದ್ದೇವೆ. ಇಲ್ಲಿ ಪ್ರಶ್ನೆ, ನಾವು ವಿಶ್ವಾಸಿಗಳೋ ಅವಿಶ್ವಾಸಿಗಳೋ ಎಂಬುದಾಗಿ ಗುರುತಿಸಿಕೊಳ್ಳುವುದು ಪಾಪ ಮಾಡದೇ ಇರುವುದರ ಆಧಾರದ ಮೇರೆಗಲ್ಲ. ಗಮನಿಸಬೇಕು, ನಾವು ವಿಶ್ವಾಸಿಗಳು ಅವಿಶ್ವಾಸಿಗಳು ಎಂಬುದಾಗಿ ಬೇರ್ಪಡಿಸಲ್ಪಡುವಂಥದ್ದು ನಾನು ವಿಶ್ವಾಸಿ ಆಗಿಯೂ ಪಾಪ ಮಾಡಲಿಕ್ಕಿರುವ ಆಸೆ ನನಗಿದೆಯೋ ಇಲ್ಲವೋ ಎಂಬುದರ ಆಧಾರದ ಮೇರೆಗೆ. ನಾನೊಬ್ಬ ದೇವರ ಭಕ್ತನಾಗಿ ಮತ್ತೆಯೂ ನಾನು ಪಾಪ ಮಾಡಬೇಕೆಂಬ ಆಸೆ ನನಗೆ ಇದ್ದರೆ ನಾನು ಇನ್ನೂ ದೇವರ ಮಗನಾಗಲಿಲ್ಲ ಅಂತ ಅದರ ಅರ್ಥ. ದೇವರ ಮಗನಾದ ಮಾತ್ರಕ್ಕೆ ನಾನು ಪಾಪ ಮಾಡುವುದಿಲ್ಲ ಅಂತ ಹೇಳೋಕ್ಕಾಗಲ್ಲ. ನನ್ನಲ್ಲಿ ದೇವರು ನೋಡುವಂಥ ನಿನ್ನೊಳಗೆ ಆ ಪಾಪದ ಆಸೆ ಈಗಲೂ ಇದೆಯಾ ಅಂತ. ನಾನು ಅಪ್ಪಿತಪ್ಪಿ ಪಾಪ ಮಾಡ್ಬೋದು. ಯೋಹಾನ ಹೇಳ್ತಾ ಇದ್ದಾನೆ, ಮಕ್ಕಳೇ, ನೀವು ಯಾರಾದರೂ ಅಪ್ಪಿತಪ್ಪಿ ಪಾಪ ಮಾಡುವುದಾ ಮಾಡಿದರೂ ನೀವು ಬೇಸರಗೊಳ್ಳಬೇಡ್ರಿ, ನಿಮಗೋಸ್ಕರ ಒಬ್ಬ ಮಹಾಯಾಜಕನಿದ್ದಾನೆ. ಯೇಸುವಿನ ರಕ್ತ ನಮ್ಮ ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧಿ ಮಾಡುವಂಥದ್ದಾಗಿದೆ.
ಶುದ್ಧಿ ಮಾಡಿ
ಇಲ್ಲಿ ಯೋಹಾನ ಹೇಳುವಂಥದ್ದೇನು, ಪಾಪ ಮಾಡಲಿಕ್ಕೆ ಲೈಸೆನ್ಸ್ ಕೊಡುವುದಲ್ಲ. ಯಾಕಂದರೆ ನಮ್ಮ ಜೀವಿತದಲ್ಲಿ ನಾವು ತಿಳಿಯದೆ ಕೆಲವೊಮ್ಮೆ ಪಾಪಕ್ಕೆ ನಾವು ಬಿದ್ದು ಹೋಗುವ ಸಾಧ್ಯತೆಗಳಿದೆ.
ಬೀಳ್ತೇವೆ,
ಇಲ್ಲಿ ದೇವರು ನೋಡುವಂಥದ್ದು ನಿನಗೆ ಪಾಪ ಮಾಡಲಿಕ್ಕಿರುವ ಡಿಸೈರ್, ಆಗ್ರಹ ಇದೆಯೋ ಇಲ್ಲವೋ ಎಂಬುದಾಗಿ ನೋಡುವಂಥದ್ದು. ನೀನು ಪಾಪ ಮಾಡಿದೆಯೋ ಇಲ್ಲವೋ ಅಂತ ಅಲ್ಲ ದೇವರು ನೋಡುವುದು, ಪಾಪದ ಮೇಲಿರುವ ನಿನ್ನ ಆಸೆ, ಬಯಕೆ ನಿನಗಿದೆಯೋ ಇಲ್ಲವೋ ಅಂತ. ಈಗ ನಮಗೆ ಬಯಕೆ ಇಲ್ಲದಿದ್ದರೂ ಕೆಲವೊಮ್ಮೆ ನಾವು ತಿಳಿಯದೆ,
ತಪ್ಪು ಮಾಡು.
ಈಗ ಪೌಲ ಹೇಳ್ತಾ ಇದ್ದಾನೆ, ನಾನು ಒಳ್ಳೆಯದನ್ನು ಮಾಡಬೇಕೆಂಬುದಾಗಿ ಇಚ್ಛಿಸ್ತಾ ಇದ್ದರೂ ನಾನು ಈ ಪಾಪಾಧೀನ ಶರೀರದಲ್ಲಿ ಇರುವುದರಿಂದ ನಾನು ತಿಳಿಯದ ಕೆಟ್ಟತನ ನನ್ನಲ್ಲಿ ಬರ್ತಾ ಇದೆ ಅಂತ. ನನಗೇ ತಿಳಿಯದೆ ಕೆಲವು ಕೆಟ್ಟತನ ನನ್ನಲ್ಲಿ ಬರ್ತಾ ಇದೆ. ಆದ್ದರಿಂದ ಪಾಪ ಇಲ್ಲ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಇಲ್ಲಿ ದೇವರು ನೋಡುವಂಥದ್ದು ಪಾಪದ ಮೇಲಿರುವ ನಮ್ಮ ಬಯಕೆ ಇದೆಯೋ ಇಲ್ವಾ ಅಂತ. ನಾವು ಯೇಸು ಕ್ರಿಸ್ತನೊಟ್ಟಿಗೆ ಸಾಯುವುದಂತೇಳಿ ಆ ಬಯಕೆ ಸತ್ತು ಹೋಗಬೇಕು. ಗೊತ್ತಾಯ್ತಲ್ಲ?
ಈಗ ಅಂತ ವ್ಯಕ್ತಿ ಒಂದು ವೇಳೆ ನನಗೆ ಗೊತ್ತಾಯ್ತು ನಾನು ತಪ್ಪು ಮಾಡಿದೆ, ಅವನಿಗೆ ಅದರಿಂದ ಹೊರಗೆ ಬರುವುದು ಹೇಗೆ?
ಹೊರಗೆ ಬರಲಿಕ್ಕೆ ಒಂದು ತಾನು ಅದಕ್ಕಾಗಿ ನಿರಂತರವಾದ ಒಂದು ಏನು ಕಣ್ಣೀರು ಅಥವಾ ಬಯಕೆ ಅವನಿಗಿರಬೇಕು. ದೇವರೇ, ನನ್ನನ್ನು ಈ ದುಷ್ಟ ಪಾಪದಿಂದ ಬಿಡಿಸಬೇಕು ಅಂತ ಅವನು ಅದಕ್ಕಾಗಿ ದೇವರ ಸನ್ನಿಧಾನದಲ್ಲಿ ಅಂಗಲಾಚಿ ಪ್ರಾರ್ಥನೆ ಮಾಡಬೇಕು.
ಆ ದಾವೀದ ಮಾಡಿದ ಹಾಗೆ. ದಾ
ಮಾಡಿದ ಹಾಗೆ. ಅದಕ್ಕೆ ಮತ್ತಾಯನ ಸುವಾರ್ತೆಯಲ್ಲಿ ನಾವು ಆ ಬಿಯಾಟಿಟ್ಯೂಡ್ಸ್ನಲ್ಲಿ, ಅಂದರೆ ಭಾಗ್ಯ ವರ್ಣನೆಗಳಿದ್ದಾವಲ್ಲ, ಯೇಸು ಸ್ವಾಮಿ ಸರ್ಮನ್ ಆನ್ the ಮೌಂಟ್ನಲ್ಲಿ ಹೇಳುವಂತಾಗ ಏನು ಒಂಬತ್ತು ಏನು ಧನ್ಯತೆಗಳಿದೆಯಲ್ಲ, ಅದರಲ್ಲಿ ಎರಡನೇದಾಗಿ ದುಃಖ ಪಡುವವರು ಧನ್ಯರು, ಅವರು ಸಮಾಧಾನ ಹೊಂದುವರು ಅಂತ. ಏನು ದುಃಖ ಪಡುವವರು ಧನ್ಯರು ಅಂತ ನಾವು ನೆನೆಸುವಂಥದ್ದು ಏನು? ಸುಮ್ಮನೆ ದುಃಖ ಪಡುವುದಾ? ಯಾವ ವಿಚಾರಕ್ಕಾಗಿ ದುಃಖ ಪಡುವವರು ಧನ್ಯರು? ನಾನು ಮಾಡಿದ ಕೆಟ್ಟ ಕೃತ್ಯಗಳ ನಿಮಿತ್ತ, ನಾನು ಮಾಡಿದ ಪಾಪಗಳ ನಿಮಿತ್ತ ಅಷ್ಟು ದುಃಖ ಪಡುವಂಥದ್ದು. ಮೋಣ್ ಅಂತೇಳಿ ಇಂಗ್ಲೀಷ್ನಲ್ಲಿ ಅಂದರೆ ಏನು? ಬಿಕ್ಕಿ ಬಿಕ್ಕಿ ಅಳುವವನು ಅಂತ. ದೇವರೇ, ನನಗೆ ಈ ಪಾಪದ ಮೇಲೆ ಒಂದು ಜಯ ಸಿಗ್ತಾ ಇಲ್ಲ, ಅದರ ಮೇಲೆ ನನಗೊಂದು ಜಯ ಕೊಡಪ್ಪ ಅಂತೇಳಿ ಬಿಕ್ಕಿ ಬಿಕ್ಕಿ ದುಃಖಪಟ್ಟು ಅಳುವಂಥವನು ಧನ್ಯನು, ಅವನಿಗೆ ಸಮಾಧಾನ ಸಿಕ್ಕುವುದು, ಅಂದರೆ ಅವನಿಗೆ ಅದರ ಮೇಲೆ ಬಿಡುಗಡೆ ಸಿಕ್ಕುವುದು ಎಂಬುದಾಗಿ. ಅಂದರೆ ಇಲ್ಲಿ ಗಮನಿಸಬೇಕಾದ್ದು, ಒಬ್ಬ ವ್ಯಕ್ತಿ ಆ ಪಾಪವನ್ನು ನಿರಂತರವಾಗಿ ಮಾಡುತ್ತಿರುವುದಾದರೆ ಅದರ ಮೇಲೆ ಅವನಿಗೆ ಜಯಶಾಲಿ ಆಗಲಿಕ್ಕೆ ಆಗುವುದಿಲ್ಲ ಸ್ವತಃ ಶಕ್ತಿಯಿಂದ. ಯಾಕಂದರೆ ಅವನು ಅದರಲ್ಲಿ ಮತ್ತೆ ಮತ್ತೆ ಬೀಳ್ತಾ ಇರ್ತಾನೆ. ಈಗ ಉದಾಹರಣೆಗೆ ಒಂದು ಮದ್ಯಪಾನಿ, ಅವನು ಅವನಿಗೆ ಬಯಕೆ ಇದೆ, ಮದ್ಯ ನನ್ನನ್ನು ಹಾಳು ಮಾಡ್ತಾ ಇದೆ, ನನ್ನ ಕುಟುಂಬವನ್ನು ಹಾಳು ಮಾಡಿ, ಸಮಾಧಾನ ಹಾಳು ಮಾಡ್ತಾ ಇದೆ, ಹಣ ಹಾಳು ಮಾಡ್ತಾ ಇದೆ, ಎಲ್ಲ ನಾಶ ಮಾಡ್ತಾ ಅಂತ ಅವನಿಗೆ ಗೊತ್ತು. ಆದ್ರೂ ಅವನು ಆ ಟೈಮ್ ಆಗುವಾಗ ಕುಡಿಲಿಕ್ಕೆ ಅವನಿಗೆ ಆಸೆ. ಆದ್ದರಿಂದ ಅವನಿಗೆ ಸ್ವಯಂವಾಗಿ ಆ ಗುಳಿಯಿಂದ ಮೇಲಕ್ಕೆ ಬರೋಕ್ಕೆ ಅವನಿಗೆ ಆಗಲ್ಲ. ಒಂದು ಅವನು ಮಾಡಬೇಕಾದ, ಅದಕ್ಕಾಗಿ ಅವನಿಗೊಂದು ಬಯಕೆ ಬರಬೇಕು ಫಸ್ಟ್. ದೇವರೇ, ನನಗೆ ಇದರ ಮೇಲೆ ಒಂದು ಜಯ ಸಿಗಬೇಕು ಅಂತ ಒಂದು ಬಯಕೆ ಮತ್ತು ಅದಕ್ಕಾಗಿ ಕಣ್ಣೀರಿನ ಮೊರೆ ಅವನು ಮಾಡಬೇಕು. ಎರಡನೇದಾಗಿ ದೇವರನ್ನು ಅವನು ಆಶ್ರಯಿಸಬೇಕು. ನಮಗೆ ಸ್ವಯವಾಗಿ ಮೇಲೆ ಬರಲಿಕ್ಕಾಗದೆ ದೇವರಿಂದ ಅದು ಸಾಧ್ಯ. ನಾವು ನಂಬಬೇಕು, ನನ್ನ ದೇವರಿಂದ ಈ ಪಾಪದ ಮೇಲೆ ನನಗೆ ಜಯ ಕೊಡಲಿಕ್ಕೆ ಸಾಧ್ಯ ಎಂಬುದಾಗಿ ನಾವು ನಂಬಬೇಕು. ದೇವರನ್ನ ನಾವು ಆಶ್ರಯಿಸಬೇಕು. ಮೂರನೇದಾಗಿ ಪವಿತ್ರಾತ್ಮನು ನಮಗೆ ಸಹಾಯ ಮಾಡ್ತಾನೆ. ನಮ್ಮನ್ನು ನೀತಿ ಸತ್ಯದ ದಾರಿಯಲ್ಲಿ ನಡೆಸುವಾತನೇ ಪವಿತ್ರಾತ್ಮನು. ಆ ಆತ್ಮನ ಸಹಾಯ ನಮಗೆ ನಿರಂತರವಾಗಿ ಇರುವುದಾದರೆ ದೇವರ ಆತ್ಮನು ನಮ್ಮನ್ನು ಏನು ಮಾಡ್ತಾನೆ? ಆ ಪಾಪದಿಂದ ನಮ್ಮನ್ನು ಹೊರಬರುವಂತೆ, ಅದನ್ನು ಮಾಡದ ಹಾಗೆ ಆತ್ಮನು ನಮಗೆ ಸಹಾಯ ಮಾಡ್ತಾನೆ. ಅದಕ್ಕೆ ದಾವೀದನು ಹೇಳುವಂಥದ್ದು, ಸ್ಥಿರವಾದ ಒಂದು ಆತ್ಮನನ್ನು ನನಗೆ ಕೊಡುವಂತ. ಬಂದು ಹೋಗುವ ಆತ್ಮನಲ್ಲ, ಸ್ಥಿರವಾದ ಒಂದು ಆತ್ಮ. ಆ ಆತ್ಮ ನನಗಿದ್ದರೆ ನಾನು ಪಾಪದ ಮೇಲೆ ಜಯಶಾಲಿ ಆಗಬಲ್ಲೆ. ಯಾಕಂದರೆ ಇಬ್ಬರು ಸೇರಿದರೆ ಒಂದು ಸಂಗತಿ ಮಾಡಲಿಕ್ಕೆ ಸಾಧ್ಯ. ಸೊಲೊಮೋನ್ ಹೇಳ್ತಾನೆ, ಒಬ್ಬನಿಂದ ಆಗೋದು ಇಬ್ಬರಿಂದ ಸಾಧ್ಯ ಅಂತ ಅಲ್ವಾ?
ಹೌದು.
ನಾವು ಬಲಹೀನರು, ದೇವರು ಬಲವಂತನು. ಆ ಬಲವಂತನಾದ ದೇವರು ನಮ್ಮೊಳಗೆ ಬರುವಾಗ ನಮ್ಮನ್ನು ಅವನು ಏಬಲ್ ಮಾಡ್ತಾನೆ, ನಮ್ಮನ್ನು ಶಕ್ತೀಕರಿಸ್ತಾನೆ. ಅದಕ್ಕಾಗಿ ಪವಿತ್ರಾತ್ಮನ ಸಹಾಯಕ್ಕಾಗಿ ಪ್ರಾರ್ಥಿಸಿ ಆತ್ಮನ ನಿಯಂತ್ರಣದಲ್ಲಿ ನಾವು ನಡೀಬೇಕು. ಇದೆಲ್ಲ ನಾವು ಮಾಡುವಾಗ ನಮಗೆ ಈಗ ಯೇಸು ಸ್ವಾಮಿನೇ ಗತ್ಸಮನೆ ತೋಟದಲ್ಲಿ ಶೋಧನೆಗೆ ಒಳಗಾಗುವ ಸಂದರ್ಭ. ಆವಾಗ ಸ್ವಾಮಿ ಪ್ರಾರ್ಥನೆ ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ. ಯಾಕೆ ಪ್ರಾರ್ಥನೆ ಮಾಡಲಿಕ್ಕೆ ಹೋದದ್ದು ಗತ್ಸಮನೆಗೆ? ತಾನು ಒಂದು ದೊಡ್ಡ ಶೋಧನೆಯನ್ನು ಜಯಿಸಲಿಕ್ಕೆ ಹೋಗ್ತಾ ಇದ್ದಾನೆ. ಅದರ ಮುಂಚೆ ಪ್ರಾರ್ಥನೆ ಬೇಕು ಅಂತ ಸ್ವಾಮಿ ಗೊತ್ತಾಯಿತು. ಶಿಷ್ಯರನ್ನು ಜೊತೆ ಕರ್ಕೊಂಡ್ರು. ಪೇತ್ರ, ಯಾಕೋಬ, ಯೋಹಾನರು ಒಂದು ಕಲ್ಲು ಬಿಸುವಷ್ಟು ದೂರದಲ್ಲಿ ಸ್ವಾಮಿಗಾಗಿ ಪ್ರಾರ್ಥನೆ ಮಾಡಿ, ಅಂದರೆ ಅವರೂ ಸಹ ಪ್ರಾರ್ಥನೆ ಮಾಡಲಿಕ್ಕಾಗಿ ಅಲ್ಲಿದ್ದಾರೆ ಅಲ್ವಾ? ಅವರು ಶೋಧನೆಯಲ್ಲಿ ಜಯಿಸುವುದಕ್ಕಾಗಿ ಪ್ರಾರ್ಥನೆ ಮಾಡಲಿಕ್ಕಿದ್ದಾರೆ. ಆದರೆ ಯೇಸು ಸ್ವಾಮಿ ಬಂದು ನೋಡುವಾಗ ಅವರು ನಿದ್ರೆ ಮಾಡ್ತಾ ಇದ್ದಾರೆ. ಸ್ವಾಮಿ ಏನು ಹೇಳ್ತಾ ಇದ್ದಾನೆ? ಶೋಧನೆಗೆ ಒಳಗಾಗದಂತೆ ನೀವು ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಿರಿ. ಅವರು ಪ್ರಾರ್ಥನೆ ಮಾಡಲಿಲ್ಲ. ಆದ್ದರಿಂದ ಏನಾಯಿತು? ಶೋಧನೆ ಬಂತು. ಯೇಸು ಸ್ವಾಮಿ ಅವರ ಮುಂದೆ ನೀವು ಯಾರನ್ನು ಹುಡುಕ್ತೀರಿ, ನಜರೇತಿನ ಯೇಸು ಆದರೆ ನಾನೇ ಎಂಬುದಾಗಿ ಹೇಳಿ ಧೈರ್ಯವಾಗಿ ನಿಂತನು. ಆದರೆ ಆ ಶೋಧನೆ ವೇಳೆಯಲ್ಲಿ ಪೇತ್ರ ಮತ್ತು ಸಂಗಡಿಗರೆಲ್ಲ ಕುರುಬನನ್ನು ಹಿಡಿದಾಗ ಕುರಿಗಳು ಚದರಿ ಓಡಿದ ಹಾಗೆ ಎಲ್ಲರೂ ಓಡಿಬಿಟ್ರು. ಯಾಕೆ ಅವರಿಗೆ ನಿಲ್ಲಿಕ್ಕಾಗಲಿಲ್ಲ? ಪ್ರಾರ್ಥಿಸಲಿಲ್ಲ. ಅದರಿಂದ ಪ್ರಾರ್ಥನೆ ಬಹಳ ಮುಖ್ಯ. ಆತ್ಮಭರಿತವಾದ ಜೀವಿತ ನಮಗೆ ಬಹಳ ಮುಖ್ಯ. ಅದಿದ್ದರೆ ನಮಗೆ ಶೋಧನೆಯನ್ನು ಜಯಿಸುವುದಕ್ಕಾಗಿ ಸಾಧ್ಯ. ಅಲ್ಲದೆ ನಮ್ಮ ಶಕ್ತಿ ಏನು, ಯಾವುದೋ ಯೋಗ ಮಾಡಿದ್ದರಿಂದ, ಮೆಡಿಟೇಷನ್ ಮಾಡಿದ್ದರಿಂದ ನಮಗೆ ಪಾಪದ ಮೇಲೆ ಜಯ, ಯಾಕಂದರೆ ಅದೆಲ್ಲ ನಮ್ಮ ಏನು ಸಾಮರ್ಥ್ಯದಿಂದ ನಾವು ಜಯಿಸಲಿಕ್ಕೆ ನೋಡುವಂಥದ್ದು. ಇದರ ಮೇಲೆ ಜಯ ಸಿಗಬೇಕಾದ್ರೆ ನಮ್ಮ ಸಾಮರ್ಥ್ಯ ಏನೂ ನಡೆಯಲ್ಲ. ನಾವು ಏನು ಸಣ್ಣ ಸಣ್ಣ ವಿಚಾರಗಳಲ್ಲಿ ತಪ್ಪಿ ಹೋಗುವಷ್ಟು ಬಲಹೀನರು ನಾವು. ನಾವು ಬಲಹೀನರು ಅಂತ ಒಂದನೇದಾಗಿ ನಾವು ಅರ್ಥ ಮಾಡಿಕೊಳ್ಬೇಕು. ಬಲಹೀನರು ಅಂತ ನನಗೆ ಅರ್ಥ ಆದ್ರೇ ನಾನು ದೇವರ ಬಳಿಗೆ ಪ್ರಾರ್ಥನೆಗಾಗಿ ಬರುವಂಥದ್ದು.
ಹೌದು,
ಈಗ ನನ್ನಲ್ಲಿ ಹಣ ಇಲ್ಲದಿದ್ರೇ ನಾನು ಇನ್ನೊಬ್ಬರ ಹತ್ರ ಕೈ ಚಾಚು, ನನಗೆ ಬೇಕಾದಷ್ಟು ಇದ್ದರೆ ನಾನು ಯಾರ ಹತ್ರ ಹೋಗಲ್ಲ. ನಾವು ನಮ್ಮ ನಾವು ನಿಸ್ಸಹಾಯಕರು ಎಂಬುದಾಗಿ ಮೊದಲು ನಾವು ಅರ್ಥ ಮಾಡಿಕೊಳ್ಬೇಕು. ಇವತ್ತು ಅನೇಕರಿಗೆ ಅರ್ಥ ಆಗದಂಥ ಒಂದು ಸಂಗತಿ, ನನ್ನಿಂದ ನಾನು ಮಾಡಬಲ್ಲೆ, ನನ್ನಿಂದ ಎಲ್ಲವೂ ಸಾಧ್ಯ ಅಂತ ನಾವೇ ನಮ್ಮ ಬಲದಲ್ಲಿ ನಾವು ಆಶ್ರಯಿಸ್ತಾ ಇದ್ದೇವೆ. ಯಾಕೋಬನನ್ನು ದೇವರು ಆಶೀರ್ವದಿಸಿದ ಅವನ ತೊಡೆಯನ್ನು ಉಳುಕಿದಾಗ, ಅಂದರೆ ಅವನ ತೊಡೆಯ ತಡವನ್ನು ತೊಟ್ ಮುಟ್ ಮುಟ್ಟಿದಾಗ ಅವನ ತೊಡೆ ಉಳುಕಿತು. ಅಂದಿನಿಂದ ಅವನು ಒಂದು ಕೋಲಿನಲ್ಲಿ, ಕೊನೆಯಲ್ಲಿ ಇಬ್ರಿಯ ಪತ್ರಿಕೆಯನ್ನು ಓದ್ತಾ ಇದೆ, ಅವನು ತನ್ನ ಮಕ್ಕಳನ್ನು ಕೋಲಿನಲ್ಲಿ ಬಾಗಿ ಆತನು ಆಶೀರ್ವದಿಸಿ ಆತನು ಪಿತೃಗಳ ಬಳಿಗೆ ಸೇರಿದನು ಅಂತ. ಅಂದರೆ ಯಾಕೋಬನ ಅಂದಿನಿಂದ ಕೋಲಿನಲ್ಲಿ ಆಶ್ರಯಿಸಿ ಜೀವನ ಮಾಡುವನು. ಅದು ಕೋಲು ದೇವರನ್ನು ಸೂಚಿಸುತ್ತದೆ. ದೇವರಲ್ಲಿ ನಿರಂತರವಾಗಿ ಆಶ್ರಯಿಸುವ ಜೀವಿತ ಅದಿದ್ದರೆ ಮಾತ್ರವೇ ನಮಗೆ ಪಾಪದ ಮೇಲೆ ಅಥವಾ ಶೋಧನೆ ಮೇಲೆ ಜಯಶಾಲಿಗಳಾಗಲಿಕ್ಕೆ ಸಾಧ್ಯ. ಮೊದಲು ನಾನು ಬಲಹೀನ ಅಂತ ನಾನು ತಿಳ್ಕೋಬೇಕು. ಎರಡು, ಆ ಅರಿವು ನನಗೆ ಬರುವಾಗ ನಾನು ದೇವರ ಬಳಿಯಲ್ಲಿ ಸಹಾಯಕ್ಕಾಗಿ ಹೋಗ್ತೇನೆ. ಪ್ರತಿ ದಿವಸ ಆತನ ಏನು ಆತನ ಬಾಗಿಲ ಮುಂದೆ ಶಲೋಮನ್ನ ಒಂದು ಭಾಗವಿದೆ ಜ್ಞಾನೋಕ್ತಿಗಳ ಪುಸ್ತಕದಲ್ಲಿ, ಒಬ್ಬ ಭಿಕ್ಷೆಗಾರನು ಶ ಬಾಗಿಲ ಮುಂದೆ ತಟ್ಟುವ ಹಾಗೆ ಪ್ರತಿದಿನ ಸಹ ಆತನ ಮುಂದೆ ನಾವು ಸಹಾಯಕ್ಕಾಗಿ ಹೋಗಬೇಕು. ಆವಾಗ ದೇವರು ನಮಗೆ ಬಲ ಕೊಡ್ತಾನೆ. ಇನ್ನು ಪಾಪದ ಮೇಲೆ ನಮಗೆ ಜಯ ಸಿಗಬೇಕಾದ್ರೆ ಕೃಪೆ ಬೇಕು. ರೋಮಪತ್ರಿಕೆ ಆರು ಹದಿನಾಲ್ಕರಲ್ಲಿ ಪೌಲನು ಹೇಳ್ತಾ ಇದ್ದಾನೆ, ನಾವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ, ಕೃಪೆಗೆ ಅಧೀನರಷ್ಟೇ.
ಅದೇ
ಕೃಪೆಗೆ ಅಧೀನರಾದರೂ ಪಾಪದ ಮೇಲೆ ಜಯ ಹೊಂದ್ತಾರೆ ಅಂತ. ರೋಮ ಆರು ಹದಿನಾಲ್ಕರಲ್ಲಿ, ಯಾಕಂದರೆ ಪಾಪವು ನಿಮ್ಮ ಮೇಲೆ ಅಧಿಕಾರ ನಡೆಸದು, ನೀವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ, ಕೃಪೆಗೆ ಅಧೀನರಾಗಿದ್ದೀರಷ್ಟೇ. ಯಾವಾಗ ಪಾಪದ ಮೇಲೆ ನಮಗೆ ಜಯ ಸಿಕ್ಕುವುದು? ನಾವು ಧರ್ಮಶಾಸ್ತ್ರಕ್ಕೆ ಅಧೀನರಾಗುವಾಗಲ್ಲ, ಯಾವುದಕ್ಕೆ?
ಕೃಪೆ.
ಕೃಪೆಗೆ ಅಧೀನರಾಗಬೇಕು. ಕೃಪೆ ಅಂದರೆ ಏನು? ಅನ್ಮೆರಿಟೆಡ್ ಗಿಫ್ಟ್ ಗಿಫ್ಟ್ ಅಂತ ಮಾತ್ರ ಹೇಳಿದರೆ ಸಾಲದು. ಕೃಪೆ ಕೃಪೆ ಅಂದರೆ ಆಯಾಯ ಸಮಯಗಳಲ್ಲಿ ಸಮಯೋಚಿತವಾಗಿ ದೇವರಿಂದ ದೊರಕುವ ಸಹಾಯವಾಗಿದೆ ಕೃಪೆ. ಕೃಪೆಗೆ ಅನೇಕ ಅರ್ಥಗಳಿದೆ. ಕೃಪೆ ಅಂತ ಹೇಳಿದ್ರೆ ನನ್ನ ಒಂದು ಸಹಾಯದ ಸಮಯದಲ್ಲಿ ದೇವರು ನನಗೆ ಕೊಡುವ ಶಕ್ತಿಯಾಗಿದೆ ಕೃಪೆ. ಈಗ ಶೋಧನೆ ಟೈಮ್ ಬರುವಾಗ ದೇವರೇ ನನ್ನನ್ನು ಇದರಿಂದ ಕಾಪಾಡಪ್ಪ ಅಂತ ನಾವು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುವಾಗ ದೇವರು ತನ್ನ ಕೃಪೆ ನಮಗೆ ಕೊಡ್ತಾರೆ. ಪಾಪವನ್ನು ಜಯಿಸಲಿಕ್ಕೆ ದೇವರು ಕೃಪೆ ಕೊಡ್ತಾರೆ. ಪೌಲ ಪ್ರಾರ್ಥನೆ ಮಾಡಿದ ರೋಗದ ಮೇಲೆ ನನಗೆ ಜಯ ಬೇಕು ಅಂತೇಳಿ ಅಲ್ವಾ?
ಜೈ
ಆವಾಗ ಪೌಲನಿಗೆ ದೇವರು ರೋಗ ಅಲ್ಲ ನಿವಾರಣೆ ಮಾಡಿದ್ದು, ರೋಗದ ಮೇಲೆ ಜಯಶಾಲಿ ಆಗುವುದಕ್ಕೆ ಕೃಪೆ ದೇವರು ಕೊಟ್ಟ. ಹೀಗೆ ಕೃಪೆ ಕೇವಲ ರೋಗಕ್ಕೋ ಪಾಪಕ್ಕೋ ಎಲ್ಲ ವಿಷಯಗಳ ಮೇಲೆ ಸಮಯೋಚಿತವಾದ ದೇವರ ಸಹಾಯವಾಗಿದೆ ಕೃಪೆ.
ವಿಷಯ
ಅವಾಗ ಶೋಧನೆ ಬರುವಾಗ ದೇವರ ಕೃಪೆ ನಮ್ಮ ಮೇಲೆ ಬರುವಾಗ ನಮಗೆ ಶೋಧನೆಯನ್ನು ಜಯಿಸಲಿಕ್ಕೆ ಸಾಧ್ಯ.
ಈಗ ಪಾಸ್ಟರ್ ಅದೇ ವಿಷಯವನ್ನು ಇಟ್ಕೊಂಡು ಕೆಲವರೆಲ್ಲ ಹೇಳ್ತಾರೆ ಕೃ ಕೃಪೆ ಉಂಟು ಪಾಪ ಮಾಡಬಹುದು ಎಂಬುದಾಗಿ. ಅಂದರೆ
ಅಂದರೆ ಕೃಪೆ ಕೊಟ್ಟಿರುವಂಥದ್ದು ಪಾಪ ಮಾಡಲಿಕ್ಕೆ ಲೈಸೆನ್ಸ್ ಆಗಿ ಅಲ್ಲ. ರೋಮಪತ್ರಿಕೆ ಆರರಲ್ಲಿ ಹಾಗಾದರೆ ಏನು ಹೇಳೋಣ, ದೇವರ ಕೃಪೆ ಹೆಚ್ಚಲಿ ಎಂದು ನೀವು ಪಾಪದಲ್ಲಿ ಇನ್ನೂ ಇರಬೇಕೋ? ಎಂದಿಗೂ ಇರಬಾರ್ದು. ಇಲ್ಲಿ ಕೃಪೆ ಹೆಚ್ಚುವುದು ಪಾಪ ಜಾಸ್ತಿ ಆದಲ್ಲಿ ಕೃಪೆ ಹೆಚ್ಚುತ್ತದಂತೆ ಬೈಬಲ್ ಹೇಳ್ತಾ ಇದೆ. ಎಲ್ಲಿ ಜಾಸ್ತಿ ಪಾಪವಿದೆ ಅಲ್ಲಿ ಹೆಚ್ಚು ಕೃಪೆ. ಯಾಕೆ ಹೆಚ್ಚು ಕೃಪೆ ಅಂದರೆ ಅಲ್ಲಿ ಕೃಪೆ ಬೇಕು ಅವರಿಗೆ, ಜಯಶಾಲಿ ಆಗಲಿಕ್ಕೆ ಹೆಚ್ಚು ಕೃಪೆ ಅಲ್ಲಿ ಕೊಡ್ತಾ ಇದೆ.
ಜಯಶಾಲಿ ಆಗಲೇಬೇಕು.
ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ನಾವು ಸೋರ್ಸ್ ಜಾಸ್ತಿ ಕೊಡುವುದು ಅಲ್ವಾ?
ಹೌದು,
ಅವಶ್ಯಕತೆ ಇಲ್ಲದಲ್ಲಿ ನಾವು ಸ್ವಲ್ಪ ಕೊಡ್ತೇವೆ. ಈಗ ಬಡವರು ಜಾಸ್ತಿ ಇರುವಲ್ಲಿ ನಾವು ಅಕ್ಕಿ ಜಾಸ್ತಿ ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ. ಈಗ ಬಡವರೇ ಇಲ್ಲ, ಅಕ್ಕಿ ಇರುವವರ ಕೈಲಿ ಅಕ್ಕಿ ಕೊಡಬೇಕಾ ನಾವು? ಬೇಡ. ಅಂದ ಮಾತ್ರ ಅಂದ ಹೇಳಿದ ಹಾಗೆ ಎಲ್ಲಿ ಹೆಚ್ಚು ಪಾಪ ಹೆಚ್ಚಾಗ್ತದೋ ಅಲ್ಲಿ ನಾವು ಹೆಚ್ಚು ದೇವರು ಹೆಚ್ಚು ಕೃಪೆ ಕೊಡ್ತಾನೆ. ಯಾಕಂದರೆ ಆ ಕೃಪೆ ಪಾಪ ಮಾಡಲಿಕ್ಕಿರುವ ಅನುಮತಿಯಾಗಿ ಅಲ್ಲ, ಪಾಪವನ್ನು ಜಯಿಸುವುದಕ್ಕಾಗಿ.
ಜಯಿಸೋದು
ಆ ಕೃಪೆಯನ್ನು ಹೊಂದಿಕೊಂಡು ಅವರು ಪಾಪದ ಮೇಲೆ ಜಯಶಾಲಿಗಳಾಗಬೇಕು. ಅದಕ್ಕೆ ಪಾಪ ಹೆಚ್ಚುವಲ್ಲಿ ಕೃಪೆ ಹೆಚ್ಚುತ್ತದೆ ಅಂತ ಬೈಬಲ್ ಹೇಳ್ತಾ ಇರುವಂಥದ್ದು. ಕೃಪೆ ನಮ್ಮನ್ನು ಪಾಪದ ಮೇಲೆ ಜಯಶಾಲಿಯಾಗಿ ಮಾಡ್ತದೆ. ಬಹಳ ಸ್ಪಷ್ಟವಾಗಿ ಆರು ಹದಿನಾಲ್ಕರಲ್ಲಿ ಪೌಲ ಹೇಳ್ತಾ ಇದ್ದಾನೆ, ಪಾಪವು ನಿಮ್ಮ ಮೇಲೆ ಅಧಿಕಾರ ನಡೆಸುವುದು ಕಾರಣ ನೀವು ಧರ್ಮ ಧರ್ಮಶಾಸ್ತ್ರಕ್ಕೆ ಅಧೀನರಾದರೆ ನಿಮ್ಮ ಮೇಲೆ ಪಾಪ ಆಳ್ವಿಕೆ ನಡೆಸ್ತದೆ. ಯಾಕಂದರೆ ಧರ್ಮಶಾಸ್ತ್ರಕ್ಕೆ ಪಾಪ ಏನು ಎಂಬುದಾಗಿ ತೋರಿಸಿಕೊಡ್ಬೋದು ಅಷ್ಟೇ. ಇಂತಿಂಥದ್ದು ಪಾಪ ಅಂತೇಳಿ ನಮಗೆ ಯಾವಾಗ ಗೊತ್ತಾಯ್ತು? ಧರ್ಮಶಾಸ್ತ್ರ ಬಂದಾಗ ಗೊತ್ತಾಯಿತು. ಧರ್ಮಶಾಸ್ತ್ರ ಒಬ್ಬನನ್ನು ನೀನು ಪಾಪಿ, ನೀನು ಅದು ಮಾಡಿದೀವಿ ತಪ್ಪು, ನೀನು ಪಾಪಿ ಅಂತ ತೋರಿಸ್ತದೆ. ಆದರೆ ಧರ್ಮಶಾಸ್ತ್ರಕ್ಕೆ ಯಾವತ್ತು ಪಾಪದ ಮೇಲೆ ಒಬ್ಬನು ಜಯಶಾಲಿಯಾಗಿ ಮಾಡಲಿಕ್ಕೆ ಆಗಲ್ಲ. ಜಯಶಾಲಿಯಾಗಿ ಮಾಡಬೇಕಾದ್ರೆ ಅದಕ್ಕೆ ಕೃಪೆ ಬೇಕು. ಯೇಸು ಕೃಪೆಯು ಸತ್ಯವು ತುಂಬಿದವನಾಗಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ಹಳೆ ಒಡಂಬಡಿಕೆಯಲ್ಲಿ ಮೋಶೆ ಮೂಲಕ ಧರ್ಮಶಾಸ್ತ್ರ ಸಿಕ್ಕಿತು, ಹೊಸ ಒಡಂಬಡಿಕೆಯಲ್ಲಿ ಯೇಸು ಕ್ರಿಸ್ತನ ಮೂಲಕ ನಮಗೆ ಕೃಪೆ ಸಿಕ್ಕಿತು. ಈ ಕೃಪೆ ಇದ್ರೇನೆ ಪಾಪದ ಮೇಲೆ ನಮಗೆ ಜಯ ಕೊಡಲಿಕ್ಕೆ ಸಾಧ್ಯ. ಧರ್ಮಶಾಸ್ತ್ರ ಬೇಡ ಅಂತಲ್ಲ, ಧರ್ಮಶಾಸ್ತ್ರ ಇದ್ರೇನೆ ನಮಗೆ ಪಾಪ ಏನು ಅಂತ ಗೊತ್ತಾಗೋದು.
ಏನಂತ ಗೊತ್ತಾಗ್ತದೆ.
ಪಾಪವನ್ನು ಧರ್ಮಶಾಸ್ತ್ರ ತೋರಿಸಿಕೊಡ್ತದೆ. ಆ ಪಾಪ ಜಯಿಸಬೇಕಾದ್ರೆ ಯೇಸು ಕ್ರಿಸ್ತನ ಕೃಪೆ ನಮಗೆ ಬೇಕು. ಆ ಕೃಪೆಯನ್ನು ಪರಲೋಕದಿಂದ ಯೇಸು ತೆಗೆದುಕೊಂಡು ಬಂದ. ಆ ಕೃಪೆ ಇವತ್ತು ನಮ್ಮಲ್ಲಿ ಇದೆ, ಅದನ್ನು ನಾವು ಉಪಯೋಗಿಸಬೇಕು. ದೇವರಲ್ಲಿ ಬೇಡಬೇಕು, ಕರ್ತನೇ ನಿನ್ನ ಕೃಪೆ ನನಗೆ ಇವತ್ತು ಕೊಡಪ್ಪ, ಪಾಪವನ್ನು ಜಯಿಸಲಿಕ್ಕೆ ನನ್ನ ಕೃಪೆ ನನ್ನ ಮೇಲೆ ಸುರಿಸುವಂತ ಬೇಡುವಾಗ ಕೃಪೆ ನಮ್ಮನ್ನು ಪಾಪದ ಮೇಲೆ ಜಯಶಾಲಿಯಾಗಿ ಮಾಡ್ತದೆ.
ಆದ್ದರಿಂದ ಈ ಮಾತುಗಳನ್ನು ಕೇಳುತ್ತಿರುವಂಥವರಲ್ಲಿ ನಮಗೆ ವಿಜ್ಞಾಪನೆ ಅಂತಂದರೆ ಟೆಂಪ್ಟೇಷನ್, ನಾವು ಹೇಳ್ತಾ ಬಂದದ್ದು ಅಲ್ಲಿಂದ ಶೋಧನೆ.
ಹೌದು.
ಶೋಧನೆ ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನದಲ್ಲಿ ಉಂಟಾಗ್ತದೆ. ಅದು ಯಾಕೆ? ನಮ್ಮ ಒಳ್ಳೆಯದಕ್ಕಾಗಿ ದೇವರು ಕೊಟ್ಟಿರುವುದು. ಶೋಧನೆ ನಾವು ಜಯಿಸುವುದಕ್ಕಾಗಿ. ಯೇಸು ಸ್ವಾಮಿ ಶೋಧನೆಯನ್ನು ಸರ್ವ ವಿಷಯದಲ್ಲಿ, ಒಂದು ವಿಷಯದಲ್ಲಿ ಅಲ್ಲ, ಸರ್ವ ವಿಷಯದಲ್ಲಿ ಆತನು ಶೋಧನೆ ಜಯಿಸಿದ, ನಮಗೆ ಮಾದರಿ ತೋರಿಸಿಕೊಟ್ಟ. ನಾವು ಶೋಧನೆಯನ್ನು ಜಯಿಸೋಣ, ನಾವು ಪವಿತ್ರರಾಗಿ ಮಾರ್ಪಡ್ತೇವೆ. ಪವಿತ್ರತೆಗೆ ಬೇರೆ ದಾರಿ ಇಲ್ಲ. ಟೆಂಪ್ಟೇಷನನ್ನು ಜಯಿಸುವಾಗಲೇ ನಾವು ಪವಿತ್ರರಾಗುವುದು. ಆದ್ದರಿಂದ ಟೆಂಪ್ಟೇಷನ್ ಬರಲಿ, ಹೇಳೋಣ, ಪ್ರತಿ ಶೋಧನೆ ಸಮಯ ಹೇಳೋಣ, ನಾನು ನಿನ್ನನ್ನು ರಿಜೆಕ್ಟ್ ಮಾಡ್ತಾ ಇದ್ದೇನೆ, ಅದನ್ನು ನಾವು ತಿರುಗಿ ಬಿಡಬೇಕು. ಆವಾಗ ನಾವು ಪವಿತ್ರರಾಗ್ತೇವೆ. ಹಾಗೆ ನಾವು ಪವಿತ್ರರಾಗಿ ಪರಲೋಕ ರಾಜ್ಯಕ್ಕೆ ಸೇರಲಿಕ್ಕೆ ಸಾಧ್ಯ.
ಆಮೇಲೆ ಪ್ರಿಯ ವೀಕ್ಷಕರೇ, ಜಯಶಾಲಿಯಾಗುವುದಕ್ಕಾಗಿ ನಮಗೆ ಅಥವಾ ಪವಿತ್ರರಾಗುವುದಕ್ಕಾಗಿ ನಮಗೆ ಟೆಂಪ್ಟೇಷನ್ ಬರ್ತದೆ. ಆ ಟೆಂಪ್ಟೇಷನ್ ಯಾವತ್ತು ನಮ್ಮನ್ನು ಸೋಲಿಸುವುದಕ್ಕಾಗಿ ಅಲ್ಲ, ಪವಿತ್ರತೆಗೆ ನಡೆಸುವುದಕ್ಕಾಗಿ. ಆದ್ದರಿಂದ ನಮ್ಮ ಶೋಧನೆ ಕಾಲದಲ್ಲಿ ದೇವರ ಕೃಪೆಯನ್ನು ಆಶ್ರಯಿಸಿ ನಾವು ಜಯಶಾಲಿಯಾಗಿ ಪರಿಶುದ್ಧರಾಗಿ ನಾವು ನಿಲ್ಲುವ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸ್ತೇವೆ. ಇದನ್ನು ಮುಂದುವರಿದ ಭಾಗವನ್ನು ನೆಕ್ಸ್ಟ್ ಸಂ ಮುಂದಿನ ಸಂಚಿಕೆಯಲ್ಲಿ ನಾವು ನೋಡಲಿಕ್ಕೆ ಕಲೀಲಿಕ್ಕಿದ್ದೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಯೇಸು ಕ್ರಿಸ್ತನ ಜೀವನ ಚರಿತ್ರೆಯನ್ನು ಕಲಿತಿರುವ ಕಲಿಸುತ್ತಿರುವಂಥ ದೇವಸೇವಕರಿಗೆ aasare ಟಿವಿ ಪರವಾದ ವಂದನೆಗಳು. Pastor, praise Lord. ಇನ್ನೊಂದು ಸಂಚಿಕೆಯಲ್ಲಿ ಬರುವವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.